ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಸ್ನೇಹಿತರೆ, ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಇದೇ ಮಾರ್ಚ್ 28ನೇ ತಾರೀಖಿನಂದು ನಮ್ಮ RCB ಮತ್ತು ಚೆನ್ನೈ ಮಧ್ಯೆ ಹೈ ವೋಲ್ಟೇಜ್ ಪಂದ್ಯ ನಡೆಯಲಿದೆ. ಸ್ನೇಹಿತರೆ, ಈ ಪಂದ್ಯದ ಪ್ರಕಾರ ನೀವೇನಾದರೂ RCB ತಂಡದ ಪಕ್ಕ ಅಭಿಮಾನಿಯಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಅಥವಾ ನೀವೇನಾದರೂ ಚೆನ್ನೈ ತಂಡದ ಅಭಿಮಾನಿಯಾಗಿದ್ದರೆ ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ರೀತಿಯಾಗಿ ಮಾಡುತ್ತಿರುವುದು ಏಕೆಂದರೆ ನಮಗೂ ಕೂಡ ತಿಳಿಯುತ್ತದೆ RCB ಅಭಿಮಾನಿಗಳು ಎಷ್ಟು ಇದ್ದಾರೆ ಮತ್ತು ಚೆನ್ನೈ ತಂಡದ ಅಭಿಮಾನಿಗಳು ಎಷ್ಟು ಇದ್ದಾರೆ ಅಂತ. ಅದಕ್ಕಾಗಿ RCB ಅಭಿಮಾನಿಯಾಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಚೆನ್ನೈ ಅಭಿಮಾನಿಯಾಗಿದ್ದರೆ ಕಮೆಂಟ್ ಮಾಡಿ. ಇನ್ನು ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನೇನೆಲ್ಲ ತಿಳಿಸಿಕೊಡುತ್ತೇವೆ ಎಂದರೆ, RCB ಮತ್ತು ಚೆನ್ನೈ ಪಂದ್ಯದಲ್ಲಿ ಯಾವ ತಂಡ ಬಲಿಷ್ಠವಾಗಿದೆ, ಯಾವ ತಂಡ ಜಯಗಳಿಸುತ್ತದೆ ಮತ್ತು ಈ ಎರಡು ತಂಡಗಳ IPL ಇತಿಹಾಸದಲ್ಲಿ ಹೆಡ್ ಟು ಹೆಡ್ ರೆಕಾರ್ಡ್ಸ್ ಹೇಗಿದೆ ಅಂತ ತಿಳಿಸಿಕೊಡುತ್ತೇವೆ. ಸ್ನೇಹಿತರೆ, ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿದ್ದೀರಿ ಅಂತ ನಾನು ನಂಬಿದ್ದೇನೆ. ಇನ್ನು ತಡ ಮಾಡದೆ ವಿಡಿಯೋಸ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ನು ಸ್ನೇಹಿತರೆ, ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಎರಡು ತಂಡಗಳು ಕೂಡ ತನ್ನ ಮೊದಲನೇ ಪಂದ್ಯಗಳನ್ನು ಗೆದ್ದುಕೊಂಡು ಬರ್ತಾ ಇವೆ. ಅದಕ್ಕಾಗಿ ಇಲ್ಲಿ ಎರಡು ಬಿಗ್ ತಂಡಗಳು ಎದುರಾಗ್ತಾ ಇವೆ. ಇವೆರಡು ತಂಡಗಳಿಗೆ 28ನೇ ತಾರೀಖಿನಂದು ಒಬ್ಬರಿಗೆ ಸೋಲು ಖಚಿತ. ಒಬ್ಬರು ಸೋಲಿನ ರುಚಿಯನ್ನು ನೋಡಲಿದ್ದಾರೆ. ಅದು ನಮ್ಮ RCB ಆಗಿರಬಹುದು, ಚೆನ್ನೈ ತಂಡವೇ ಆಗಿರಬಹುದು, ಯಾರಿಗಾದರೂ ಒಬ್ಬರಿಗೆ IPL ಮೊದಲನೇ ಸೋಲನ್ನು ಕಾಣಲಿದ್ದಾರೆ. ಇನ್ನು ಸ್ನೇಹಿತರೆ, ಚೆನ್ನೈ ಮತ್ತು ನಮ್ಮ RCB ತಂಡಗಳ ಮಧ್ಯೆ ಹೆಡ್ ಟು ಹೆಡ್ ರೆಕಾರ್ಡ್ಸ್ ನಲ್ಲಿ ಯಾವ ತಂಡ ಬಲಿಷ್ಠವಾಗಿ ಕಾಣಿಸುತ್ತದೆ ಅಂತ ನೋಡಿದರೆ, IPL ಇತಿಹಾಸದಲ್ಲಿ ಇವೆರಡು ತಂಡಗಳು ಬರೋಬ್ಬರಿ 33 ಬಾರಿ ಮುಖಾಮುಖಿಯಾಗಿದ್ದಾರೆ. ಇದರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ 21 ಪಂದ್ಯಗಳನ್ನು ಗೆದ್ದರೆ, ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಕೇವಲ 11 ಪಂದ್ಯಗಳನ್ನು ಮಾತ್ರ ಗೆದ್ದಿದೆ. ಇನ್ನೂ ಒಂದು ಪಂದ್ಯ ನೋ ರಿಸಲ್ಟ್ ಆಗಿದೆ ಸ್ನೇಹಿತರೆ. ಇದರಲ್ಲಿ ಕಾಣ್ತಾ ಇದೆ, ಹೆಡ್ ಟು ಹೆಡ್ ರೆಕಾರ್ಡ್ಸ್ ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ತುಂಬಾ ತುಂಬಾ ಬಲಿಷ್ಠವಾಗಿ ಕಾಣ್ತಾ ಇದೆ. ನಮ್ಮ RCB ಕಿಂತ 10 ಪಂದ್ಯಗಳನ್ನು ಜಾಸ್ತಿ ಗೆದ್ದಿದೆ. ಇದರ ಮುಖಾಂತರ ನಾವು ಯಾವ ತಂಡ ಜಯಗಳಿಸುತ್ತೆ ಅಂತ ಪರಿಗಣಿಸೋಕೆ ಆಗೋದಿಲ್ಲ. ಇನ್ನು ಸ್ನೇಹಿತರೆ, ನೋಡೋಣ ಬನ್ನಿ ಪ್ಲೇಯಿಂಗ್ 11 ನಲ್ಲಿ ಯಾವ ತಂಡ ಬಲಿಷ್ಠವಾಗಿ ಕಾಣ್ತಾ ಇದೆ ಅಂತ. ಇನ್ನು ಸ್ನೇಹಿತರೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು ಎರಡು ತಂಡಗಳ ಪ್ಲೇಯಿಂಗ್ 11. ಇವೆರಡು ಪ್ಲೇಯಿಂಗ್ 11 ಕನ್ಫರ್ಮ್ ಅಂತ ಹೇಳಬಹುದು. ಇನ್ನು ಈ ಪ್ಲೇಯಿಂಗ್ 11 ನಲ್ಲಿ ಯಾವ ತಂಡದ ಓಪನರ್ಗಳು ಬಲಿಷ್ಠವಾಗಿದ್ದಾರೆ ಅಂತ ನೋಡುವುದಾದರೆ, ನಮ್ಮ RCB ತಂಡದ ಓಪನರ್ಗಳಾಗಿ ಕಾಣಿಸಿಕೊಳ್ಳುತ್ತಾರೆ ವಿರಾಟ್ ಕೊಹ್ಲಿ ಮತ್ತು ಸಾಲ್ಟ್ ಅವರು. ಸ್ನೇಹಿತರೆ, ಇನ್ನು ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಓಪನರ್ಗಳಾಗಿ ಕಾಣಿಸಿಕೊಳ್ಳಲಿದ್ದಾರೆ ರಚಿನ್ ರವೀಂದ್ರ ಮತ್ತು ರಾಹುಲ್ ತ್ರಿಪಾಠಿ ಅವರು. ಇವೆರಡೂ ಓಪನರ್ಸ್ಗಳಲ್ಲಿ ಯಾರು ಬಲಿಷ್ಠರಾಗಿ ಕಾಣ್ತಾ ಇದ್ದಾರೆ ಅಂತ ನೋಡಿದ್ರೆ, ನಮ್ಮ RCB ತಂಡದ ಓಪನರ್ಗಳು ತುಂಬಾ ಬಲಿಷ್ಠವಾಗಿ ಕಾಣ್ತಾ ಇದ್ದಾರೆ. ನೀವು ಯಾಕೆ ಅಂತ ಕೇಳಿದ್ರೆ ಎಕ್ಸ್ಪೀರಿಯನ್ಸ್ ಅಂತ ಒಂದೇ ಉತ್ತರ ಇರುತ್ತೆ. ಹೌದು ಸ್ನೇಹಿತರೆ, ಚೆನ್ನೈ ಸೂಪರ್ ಕಿಂಗ್ಸ್ ಓಪನರ್ಗಳ ಬಳಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಕಡಿಮೆ ಇದೆ. ಅದಕ್ಕಾಗಿ ಇಲ್ಲಿ ನಮ್ಮ RCB ತಂಡ ಬಲಿಷ್ಠವಾಗಿದೆ. ಒಟ್ನಲ್ಲಿ ಸ್ನೇಹಿತರೆ, ಈ ಎಲ್ಲಾ ಪ್ಲೇಯಿಂಗ್ 11 ಅನ್ನು ಅನಾಲಿಸಿಸ್ ಮಾಡಿದರೆ ನಮ್ಮ RCB ತಂಡ ತುಂಬಾ ಬಲಿಷ್ಠವಾಗಿ ಕಾಣ್ತಾ ಇದೆ. ನೀವು ಅನ್ಕೋಬಹುದು ಇಷ್ಟೇ ಹೇಳಿ ಬಲಿಷ್ಠವಾಗಿ ಅಂತ ಇದ್ದಾನೆ ಅಂತ. ಇಲ್ಲ ಸ್ನೇಹಿತರೆ, ಪೂರ್ತಿಯಾಗಿ ವಿಡಿಯೋ ಮಾಡಿದರೆ ಸ್ವಲ್ಪ ಲಾಂಗ್ ಆಗುತ್ತದೆ. ಅದಕ್ಕೆ ಬೌಲಿಂಗ್ನಲ್ಲೂ ಕೂಡ ನಮ್ಮ RCB ತಂಡ ಮೇಲುಗೆಯನ್ನು ಕಂಡಿದೆ. ಇನ್ನು ಸ್ನೇಹಿತರೆ, ನಿಮ್ಮ ಪ್ರಕಾರ ಇವೆರಡು ತಂಡಗಳಲ್ಲಿ ಯಾವ ತಂಡ ಬಲಿಷ್ಠವಾಗಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿಕೊಡಿ. ಇನ್ನು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.